ಇವರ ಹೆಸರು ಸಂತೋಷ್ ಶಿರಡೋಣ. ವಿಜಯಪುರದ ಶಾಸ್ತ್ರಿ ನಗರದವರು. ಸದ್ಯ ಈ ಮನೆಯಲ್ಲಿ ಇಂತಹ ಸಂತೋಷಕ್ಕೆ ಕಾರಣ UPSC result. ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಈ ಬಾರಿ 641ನೇ ರ‍್ಯಾಂಕ್ ಪಡೆದಿದ್ದಾರೆ ಸಂತೋಷ್ ಶಿರಡೋಣ. ವಕೀಲರಾದ ಶ್ರೀಕಾಂತ್ ಶಿರಡೋಣ ಹಾಗೂ ಅನ್ನಪೂರ್ಣ ದಂಪತಿಯ ಮಗನಾಗಿರುವ ಸಂತೋಷ್ ನಾಲ್ಕನೇ ಪ್ರಯತ್ನದಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇರುವ ಕನ್ನಡದ ಯುವಕ ಯುವತಿಯರಿಗೆ ಅಮೂಲ್ಯ ಸಲಹೆಗಳನ್ನು ನೀಡಿದ್ದಾರೆ ಸಂತೋಷ್.
ನಮ್ಮದು ಒಂದು ದೊಡ್ಡ ಜಾಯಿಂಟ್ ಫ್ಯಾಮಿಲಿ. ನಾವು ನಮ್ಮ ಪಪ್ಪ ಇಬ್ಬರು ತಮ್ಮಗಳು ಎಲ್ಲ ಅವ್ರ ಮಕ್ಕಳು ಎಲ್ಲ ನಾವು ಕೂಡಿರ್ತೀವಿ. ಸೊ ಹಿನ್ನೆಲೆಯಲ್ಲಿ ನಮ್ಮ ಪಪ್ಪ ವಕೀಲರು, ಹಿರಿಯ ವಕೀಲರು, ಕಳೆದ ಒಂದು 30 ವರ್ಷದಿಂದ ಲಾಯರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸರ್, ನಂದು ಈ ಪರೀಕ್ಷೆಗೆ ಪ್ರಿಪ್ರೇಷನ್ ನಾನು ಸ್ಟಾರ್ಟ್ ಮಾಡಿ ಒಂದು 4 ವರ್ಷ ಆಯ್ತು ಸರ್. ಮುಂಚೆ ಒಂದು ನಾನು ದಿಲ್ಲಿಗೆ ಹೋಗ್ಬಿಟ್ಟು ವಾಜಿರಾಮ್ ರವಿಯಲ್ಲಿ ಕೋಚಿಂಗ್ ತೊಗೊಂಡಿದ್ದೆ. ಅದಾದಮೇಲೆ ಕೋವಿಡ್ ಆದ ಕಾರಣಾಂತರ ಮರಳಿ ಬಿಜಾಪುರಿಗೆ ಬಂದಿದ್ದೆ. ಅದಾದ ನಂತರ ಸ್ವತಃ ಪ್ರಿಪ್ರೇಷನ್ ನಾನು ಮಾಡ್ತಾ ಇದ್ದೇನೆ. ನಂದಿದು 4ನೇ ಅಟೆಂಪ್ಟ್ ಆಗಿತ್ತು. ಅದರಲ್ಲಿ 3 ಸತಿ ಪ್ರಿಲಿಮ್ಸ್ ಕ್ಲಿಯರ್ ಆಗಿಬಿಟ್ಟು ಮೇನ್ಸ್ ಬರೆದಿದ್ದೆ. ಆಮೇಲೆ ಇದು ನಂದು 2ನೇ ಇಂಟರ್ವ್ಯೂ ಆಗಿತ್ತು. ಹೋದ ಸತಿ ಸ್ವಲ್ಪ ಮಾರ್ಕ್ಸ್ನಲ್ಲಿ ಉಳಿದುಕೊಂಡಿದ್ದು, ಈ ಸತಿ ಫೈನಲ್ ಲಿಸ್ಟ್ನಲ್ಲಿ ಹೆಸರು ಬಂದಿದೆ. ನಮ್ಮ ಆಸ್ಪಿರೆಂಟ್ಸಿಗೆ ಹೇಳಬೇಕಪ್ಪ ಅಂತಂದ್ರೆ UPSC exam 3 ಸ್ಟೇಜಸ್ನಲ್ಲಿ ಇರುತ್ತೆ. First prelims, next mains and finally personality test. So ಮೂರು ಹಂತ equally tough and equally competitive ಆಗಿರುತ್ತೆ. So prelims is a objective paper, ನೀವು MCQs select ಮಾಡಿ ಮಾಡೋದಿರುತ್ತೆ. Mains is a subjective, answers ಬರೆಯೋದಿರುತ್ತೆ. So ಎರಡು ಎಕ್ಸಾಮ್ ಪ್ರಿಪೇರ್ ಆಗೋದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರಾಟಜೀಸ್ ಇರುತ್ತೆ. ಸೊ ನೀವು ಪ್ರಿಪ್ರೇಷನ್ ಮಾಡುವಾಗ ನಿಮ್ದು ಮೇಜರ್ ಫೋಕಸ್ ಏನಿರ್ಬೇಕಂತಂದ್ರೆ ಮೇನ್ಸ್ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡೋದಿರುತ್ತೆ. ಎಷ್ಟೋ ಜನಕ್ಕೆ ಆನ್ಸರ್ ಹೇಗೆ ಬರೀಬೇಕು, ಹೇಗೆ ನೀವು ಸ್ಟ್ರಕ್ಚರ್ ಮಾಡಬೇಕು ಅನ್ನೋದು ಐಡಿಯಾ ಇರೋದಿಲ್ಲ. It will take time. So ಅದನ್ನ ನಾವು ಮೇಜರ್ ಫೋಕಸ್ ಆಗಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಪ್ರಿಲಿಮ್ಸ್ ಎಕ್ಸಾಮ್ಗೆ ಹೇಗಾಗುತ್ತೆ, ಎಕ್ಸಾಮ್ಗಿಂತ ಒಂದು 3-4 ಮಂತ್ಸ್ ಮುಂಚೆ prelims oriented MCQ paper questions ಹೆಂಗೆ ಸಾಲ್ವ್ ಮಾಡ್ಬೇಕು ಆ ಓರಿಯೆಂಟೇಷನ್ಲಿ ನೀವು ಪ್ರಿಪೇರ್ ಮಾಡಬೇಕು. ಅದಾದ ಪ್ರಿಲಿಮ್ಸ್ ಒಂದ್ಸತಿ ಕ್ಲಿಯರ್ ಆದಮೇಲೆ you'll get 2-3 months sufficient time for mains preparation. ಅವಾಗ ನೀವು ನಿಮ್ಮದು ಮೇನ್ಸ್ ಸ್ಟ್ರಾಟಜಿ ಅಪ್ಲೈ ಮಾಡಿ ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಿಕೊಂಡು ಮಾಡಿ.
ಸರ್, ಸಂದರ್ಶನ, ಪರ್ಸನಾಲಿಟಿ ಟೆಸ್ಟ್ಗೆ ಏನು ಪ್ರಿಪ್ರೇಷನ್ ಮಾಡ್ತೀವಲ್ಲ, ಈ ಮೂರು ಸ್ಟೇಜ್ದಲ್ಲಿ ಎಲ್ಲರಿಗಿಂತ ಹೆಚ್ಚು ನಿಮ್ಗೆ ಎಕ್ಸ್ಪೋಜರ್ ಕಲಿಯಕ್ಕೆ ಸಿಗುವುದು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗೋದು, ಇದು ಆಗೋದೇ ನಿಮ್ದು ಇಂಟರ್ವ್ಯೂ ಸಂದರ್ಶನ ಪೀರಿಯಡ್ನಲ್ಲಿ. ಸೊ ಇದು ಸಂದರ್ಶನ ಕೊಡೋದೇನು ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಇದು ಭಾಳ ಚೆನ್ನಾಗಿರುತ್ತೆ. ಸೆಲ್ಫ್ ರಿಯಲೈಸೇಷನ್ ಭಾಳ ಆಗುತ್ತೆ. ಆಮೇಲೆ ಹೊಸ ಕಲಿಯೋಕೆ, ಮಾತಾಡೋಕೆ ಎಲ್ಲ ಹೆಲ್ಪ್ ಆಗುತ್ತೆ. ನಂದು ಪ್ರಿಪ್ರೇಷನ್ ಇದು ಎರಡನೇ ಇಂಟರ್ವ್ಯೂ ಆಗಿರೋದ್ರಿಂದ ಮುಂಚೆ ಇಂಟರ್ವ್ಯೂ ಕೊಟ್ಟಾಗ ಏನು ಪ್ರಿಪೇರ್ ಮಾಡಿದ್ದೆ ಅದರದ್ದು ನಾಲೆಜ್ ನಂಗೆ ಈ ಸತಿ ಹೆಲ್ಪ್ ಆಗಿದೆ ಅನ್ಕೊಂತೀನಿ ನಾನು. ಆ್ಯಂಡ್ ನಿಮಗೆ ಫುಲ್ ಕರೆಂಟ್ ಅಫೇರ್ಸ್ ಒಂದು ಸ್ವಲ್ಪ ಜಾಸ್ತಿ ಕೇಳುವ ಸಂಭಾವನೆಗಳಿರುತ್ತೆ. ಆ್ಯಂಡ್ ನೀವು ಡ್ಯಾಫ್ ನಿಮ್ದು ಏನು ಫಿಲ್ ಮಾಡಿಕೊಟ್ಟಿರ್ತೀರಿ form, maybe it's about your hobbies or your achievements, ನಿಮ್ಮ ಸ್ಕೂಲಿಂಗ್ ಆದರೂ ಇರ್ಬೋದು, ನಿಮ್ದು ಸ್ಟೇಟ್ ಇಶ್ಯೂಸರೇ ಆಗಿರ್ಬೋದು. ಸೊ ಇದೆಲ್ಲ ವೈಡ್ ವೆರೈಟಿ ಆಫ್ ಇದ್ರ ಬಗ್ಗೆ ಇಂಟರ್ವ್ಯೂನಲ್ಲಿ ಆಗುತ್ತೆ. ಮೋರ್ ದೆನ್ ಇಂಟರ್ವ್ಯೂ ನಿಮ್ಗೊಂದು ಕಾನ್ವರ್ಸೇಷನ್ ಮಾಡ್ತಾ ಇದ್ದೀವಿ, ನಿಮ್ಮ ಪರ್ಸನಾಲಿಟಿ ಹೇಗಿದೆ ಅಂತ ಚೆಕ್ ಮಾಡ್ತಿರ್ತಾರೆ. ನಂದು ಓದುವ ಪ್ಲ್ಯಾನ್ ಹೇಗಿರ್ತಿತ್ತು ಅಂತಂದರೆ, ನಾನು ಟಾರ್ಗೆಟ್ ಇಟ್ಕೊತಿದ್ದೆ, ಇಷ್ಟು ದಿನದಲ್ಲಿ ಇದಿದ್ದು ಸಬ್ಜೆಕ್ಟ್ ಮುಗಿಸ್ಬೇಕು, ಇದಿದ್ದು ನೋಟ್ಸ್ ನಾನು ಓದಬೇಕು, ಈ ಬುಕ್ಸನ್ನು ನಾನು ಇಷ್ಟು ಓದಬೇಕು ಅಂತ ಹೇಳಿ ಟಾರ್ಗೆಟ್ ಪ್ಲ್ಯಾನ್ ಇರ್ತಿತ್ತು. ಬಟ್ ಮೋರ್ ದೆನ್ that ನಾನು ಎವ್ರಿ ಡೇ ಇಷ್ಟು ಅವರ್ಸ್ ಅಟ್ಲೀಸ್ಟ್ ಕುಂಡಿರ್ಬೇಕು. ನಾನು ಉಳಿದಿದ್ದು ನಾನು ಎಷ್ಟು ಮಾಡ್ತೀನಿ ಗೊತ್ತಿಲ್ಲ, ಬಟ್ ಇಷ್ಟು ಅವರ್ಸ್ ನಾನು ಲೈಬ್ರರಿಯಲ್ಲಿ ಕೂತ್ಕೊಂಡು ನನ್ನ ಬುಕ್ಸ್ ಮುಂದೆ ನಾನು ಇರಬೇಕು. ಅದರಲ್ಲಿ ಮಿನಿಮಮ್ ಒಂದು 7 to 8 hours ಆದರೂ ಪ್ರೊಡಕ್ಟಿವ್ ಆಗಿ ನಂಗೆ ಎಕ್ಸಾಮ್ಗೆ ಹೆಲ್ಪ್ ಆಗುವ ಥರ ನಾನು ಓದಿರಬೇಕು ಅನ್ನೋ ಟಾರ್ಗೆಟ್ ಇರ್ತಿತ್ತು ಸರ್. ನೀವು ಆ್ಯಕ್ಚುಲಿ ಚೆಂದಾಗಿ ಪ್ಲ್ಯಾನ್ ಮಾಡಿಕೊಂಡು ಅದ್ರ ತಕ್ಕಂಗೆ ನೀವು ಸ್ಮಾಲ್ ಟಾಸ್ಕ್ಸನ್ನು ಕಂಪ್ಲೀಟ್ ಮಾಡ್ಕೊತ ಹೋದರೆ ಆನ್ ಅ ಲಾಂಗರ್ ರನ್ ಅದು ಹೆಲ್ಪ್ ಆಗುತ್ತೆ. Because it's not one ಡೇದ್ ಕೆಲಸ ಅಲ್ಲ ಇದು. Over consistently over a period of time ನೀವು ಡೈಲಿ ಮಾಡ್ದಂಗೆ ಮಾಡ್ದಂಗೆ ಅದನ್ನು ಆ್ಯಡ್ ಹಾಕೊಂತ ಹೋಗುತ್ತೆ. UPSC ಪ್ರಿಪ್ರೇಷನ್ನಾಗ study materials, first and foremost most important study material is daily newspaper. Daily newspaper ಓದೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೆಕೆಂಡ್, ನೀವು ನಿಮ್ದು UPSC exam syllabus ಏನಿದೆ ಅಲ್ಲ, ಸಿಲೆಬಸ್ ನೀವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಸಿಲೆಬಸ್ ಚೆನ್ನಾಗಿ ತಿಳ್ಕೊಂಡಿದ್ರೆ ಅದರಿಂದ ನಾನು ನ್ಯೂಸ್ ಪೇಪರ್ದಿಂತ ನನ್ನ ಸಿಲೆಬಸ್ ನಮ್ಗೆ ಎಕ್ಸಾಮ್ ಹೆಲ್ಪ್ ಆಗೋದು, ನಾನು ಏನೇನು ಓದ್ಬೋದು ಅಂತ ನಿಮಗೆ ತಿಳಿಯುತ್ತೆ. ನೆಕ್ಸ್ಟ್ ಥರ್ಡ್ is ಪ್ರತಿಯೊಂದು ಸಬ್ಜೆಕ್ಟ್ಗೆ, be it history, geography, polity, economy, ಪ್ರತಿಯೊಂದು ಸಬ್ಜೆಕ್ಟ್ಸ್ಗೆ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ಮಟೀರಿಯಲ್ ಸಿಗುತ್ತೆ sir. All material are equally good, but in general ಏನು ಕೆಲವೊಂದು ಸ್ಟ್ಯಾಂಡರ್ಡ್ ಬುಕ್ಸ್ ಇರುತ್ತಲ್ಲ, ಅದನ್ನ ಬುಕ್ಸನ್ನು ನೀವು ತಗೊಂಡು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನೇ ಓದಬೇಕು, ಅದನ್ನೇ ವಾಪಸ್ ರಿವಿಷನ್ ಮಾಡಬೇಕು ಹೊರತ ನಾನು ಒಂದು 10 ಬುಕ್ ಓದ್ತೀನಿ ಅನ್ನೋದ್ರೊಳಗೆ ಸ್ಮಾರ್ಟ್ ವರ್ಕ್ ಇಲ್ಲ ಸರ್. ನೀನು ಒಂದೇ ಬುಕ್ 10 ಸತಿ ಓದೋದ್ರೊಳಗೆ ಸ್ಮಾರ್ಟ್ ವರ್ಕ್ ಇದೆ. ಸೊ ಯಾವುದೇ ಸ್ಟ್ಯಾಂಡರ್ಡ್ ಬುಕ್ ನೀವು ಅದನ್ನು ತೊಗೊಂಡ್ರು ಅದರಲ್ಲಿ ನೀವು ಬಿಲೀಫ್ ಇಟ್ಕೊಂಡು ಅದನ್ನೇ ಚೆನ್ನಾಗಿ ಪ್ರಿಪೇರ್ ಮಾಡಿದ್ರೆ it will help you a lot.
UPSC ಪ್ರಿಪ್ರೇಷನ್ಗೆ ಕೋಚಿಂಗ್ ಅಗತ್ಯ ಇದೆನಾ ಇಲ್ಲ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗಿದೆ ಸರ್ ಸ್ಟೂಡೆಂಟ್ಸ್ಗೆ. ಸೊ ನಾನು ಸ್ವಂತ UPSC coaching ತೊಗೊಂಡಿದ್ದೆ, because ನನಗೆ UPSC exam ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ, ಏನೂ ಇರಲಿಲ್ಲ. ಬಟ್ ಕೋಚಿಂಗ್ ಒಂದು ತೊಗೊಂಡ್ಮೇಲೆ ನನಗೆ ರಿಯಲೈಸೇಷನ್ ಏನಂತಂದರೆ, ನಾನು ಉಳಿದಿದ್ದ ಎಕ್ಸ್ಪೀರಿಯನ್ಸ್ಗೂ ಏನು ಹೇಳ್ಬೇಕಂತೇನಂತಂದರೆ, ಯೂಟ್ಯೂಬ್ನಲ್ಲಿ ಫ್ರೀಯಾಗಿ several huge amount of information ಇದೆ, ಮಟೀರಿಯಲ್ ಇದೆ, ಲೆಕ್ಚರ್ ವಿಡಿಯೋಸ್ ಇದೆ. ಸೊ ಜನರಲ್ ಸ್ಟಡೀಸ್ ಒಂದು ಪ್ರಿಪ್ರೇಷನ್ ಮಾಡೋಕೆ ಅಷ್ಟು ಕೋಚಿಂಗ್ ಅಗತ್ಯ ಇಲ್ಲ ಅಂತ ನನ್ ಅನ್ಸುತ್ತೆ, ಸ್ವಂತ ಅನಿಸಿಕೆ. ಬಟ್ if somebody feels ಇಲ್ಲ ನಮ್ಗೆ ಯಾರಾದರೂ ಒಂದು ಸ್ವಲ್ಪ ಕಲ್ಸೋರು, ಹೆಲ್ಪ್ ಮಾಡೋರು, ಗೈಡೆನ್ಸ್ ಮಾಡೋರು ಬೇಕೇ ಅಂತಂದ್ರೆ ತಗೋಬೋದು ಸರ್, ಅದರಲ್ಲಿ ತಪ್ಪಂತೂ ಏನಿಲ್ಲ. ಆಪ್ಷನಲ್ ಸಬ್ಜೆಕ್ಟ್ ಒಂದು ಸ್ವಲ್ಪ ಹೈಯರ್ ಸಿಲೆಬಸ್ದಿರುತ್ತೆ, ಒಂದು ಸ್ವಲ್ಪ PG level ಅಷ್ಟು ಸಿಲೆಬಸ್ದಿರುತ್ತೆ. ಸೊ I think optional ಸಬ್ಜೆಕ್ಟ್ಗೆ ಒಂದು ಸ್ವಲ್ಪ ಕೋಚಿಂಗ್ ಮತ್ತು ಗೈಡೆನ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಪ್ಷನಲ್ಗಾಗಿ ಕೋಚಿಂಗ್ ಮಾಡೋದು ನೆಸೆಸಿಟಿ ಇದೆ ಅನ್ಸುತ್ತೆ ಸರ್. ನಾನು ದೆಲ್ಲಿಯ ವಾಜಿರಾಮ್ ಆ್ಯಂಡ್ ರವಿ ಇನ್ಸ್ಟಿಟ್ಯೂಟ್ನಲ್ಲಿ ಕೋಚಿಂಗ್ ಮಾಡಿದ್ದೆ. ನನಗೆ ಒಂದು ಮಟ್ಟಿಗೆ ಅದು ಹೆಲ್ಪ್ ಆಯಿತು. ಬಟ್ ಅದ್ರ ಕೋಚಿಂಗ್ನಲ್ಲಿ ಕಲಿಸೋದು ಹೆಲ್ಪ್ ಎದಕ್ಕಾಯಿತು ಅಂತಂದರೆ, ನಾನು ಕೋಚಿಂಗ್ ಜಾಯಿನ್ ಆಗೋಕೆ ಒಂದು 3-4 ಮಂತ್ಸ್ ಮುಂಚೆನೇ ನಂದು UPSC syllabus ನಾನು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೆ, ಸ್ವಂತಾಗಿ ಸ್ಟಾರ್ಟ್ ಮಾಡಿದ್ದೆ. Basic NCERT text book, 8th, 9th, 10th ಇದರಲ್ಲಿ ಇದನ್ನೆಲ್ಲ ಓದ್ಕೊಂಡು ಹೋಗಿದ್ದೆ. ನ್ಯೂಸ್ ಪೇಪರ್ ಓದೋದು ನಾನು ಕಲ್ತಿದ್ದೆ. ಸೊ ಇದರಿಂದ ನನಗೊಂದು ಸ್ಟ್ರಾಂಗ್ ಫೌಂಡೇಶನ್ ಫಾರ್ಮ್ ಆಗಿತ್ತು. ಇದರಿಂದ ನಾನು ಮುಂದೆ ಕೋಚಿಂಗ್ ತೊಗೊಂಡಾಗ ನನಗೆ ಭಾಳ ಸರಳವಾಗಿ ಒಂದು ಸ್ವಲ್ಪ ಹೆಲ್ಪ್ ಆಯಿತು, ನಾನು ತಿಳ್ಕೊಳ್ಳೋಕೆ ಹೆಲ್ಪ್ ಆಯಿತು. ಸರ್, UPSC ಪ್ರಿಪ್ರೇಷನ್ನಲ್ಲಿ your best friend should be your news paper. Daily ನೀವು ನ್ಯೂಸ್ ಪೇಪರ್ ಓದೋದು ಭಾಳ ಅವಶ್ಯಕತೆ ಆಗುತ್ತೆ ಇಲ್ಲಿ. ಯಾಕಂತಂದರೆ ನ್ಯೂಸ್ ಪೇಪರ್ನಲ್ಲಿ ನಮ್ದು ಸ್ಟೇಟ್ ಇಶ್ಯೂಸ್, ನ್ಯಾಷನಲ್ ಇಶ್ಯೂಸ್ ಮತ್ತು ಇಂಟರ್ನ್ಯಾಷನಲ್ ಅಫೇರ್ಸ್, ಅದು ಹೊರತಾಗಿ ಎಕನಾಮಿ ಇದೆ, ಇದು ಎಲ್ಲ ಇಂಪಾರ್ಟೆಂಟ್ ಥಿಂಗ್ಸ್ ಅದರಲ್ಲೇ ಇರುತ್ತೆ. ಸೊ ಅದರಿಂದ ನಮಗೆ ನಮ್ಮ ಸಿಲೆಬಸ್ನಲ್ಲಿರೋ ಬಹಳೊಂದು ವಿಚಾರಗಳು ನಾವು ಅಲ್ಲಿಂದ ಕವರ್ ಮಾಡ್ಬೋದು. ಸೊ ಆ್ಯಂಡ್ ನ್ಯೂಸ್ ಪೇಪರ್ ಓದೋದ್ರಿಂದ ಏನಾಗುತ್ತೆ sir, it broadens your understanding of things. So ಅದರದಿಂತ ನೀವು ಉಳಿದಿದ್ದನ್ನು ತಿಳ್ಕೊಂಡು ಉಳಿದಿದ್ದನ್ನು ಆನ್ಸರ್ ಮಾಡೋಕ್ಕೆ ಭಾಳ ಹೆಲ್ಪ್ ಆಗುತ್ತೆ. So newspaper reading daily is a must sir. Sir, UPSCನಲ್ಲಿ ಇದು ನಂದು ಫೋರ್ತ್ ಅಟೆಂಪ್ಟ್ ಆಗಿತ್ತು. ಫೋರ್ತ್ ಅಟೆಂಪ್ಟ್ ಹಾಗೂ ಸೆಕೆಂಡ್ ಇಂಟರ್ವ್ಯೂ ಆಗಿತ್ತು. ಮೊದಲನೇ ಅಟೆಂಪ್ಟ್ನಲ್ಲಿ ನಾನು ಪ್ರಿಲಿಮ್ಸ್ ಕ್ಲಿಯರ್ ಆಗಿತ್ತು. ಮೇನ್ಸ್ನಲ್ಲಿ ಮೇನ್ಸ್ ಬರದೆ ಅದು ಸ್ವಲ್ಪ ಉಳಿತು ಸರ್. ಸೆಕೆಂಡ್ ಅಟೆಂಪ್ಟ್ ನಂದು ಪ್ರಿಲಿಮ್ಸೇ ಕ್ಲಿಯರ್ ಆಗಲಿಲ್ಲ. ಬಟ್ ಥರ್ಡ್ ಅಟೆಂಪ್ಟ್ನಲ್ಲಿ ಮತ್ತೆ ಪ್ರಯತ್ನ ಮಾಡಿ ಥರ್ಡ್ ಅಟೆಂಪ್ಟ್ ನಾನು ಪ್ರಿಲಿಮ್ಸು ಆಯಿತು, ಮೇನ್ಸು ಆಯಿತು, ಇಂಟರ್ವ್ಯೂ ತನಕ ಹೋದೆ. ಬಟ್ ಅಲ್ಲಿ ಮತ್ತೆ ಸ್ವಲ್ಪ ಶಾರ್ಟ್ ಆಯಿತು. ಬಟ್ ಫೈನಲ್ ಇದು ಫೋರ್ತ್ ಅಟೆಂಪ್ಟ್ನಲ್ಲಿ ಎಲ್ಲ ಇಂಟರ್ವ್ಯೂ ತನಕ ಕ್ಲಿಯರ್ ಆಗಿ ರ್ಯಾಂಕ್ ಬಂದಿತ್ತು.
ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಸಲಹೆ ಏನು ಕೊಡ್ಬೇಕಂತಂದ್ರೆ ಸರ್, ನೀವು ಕನ್ನಡ ಮಾಧ್ಯಮದಲ್ಲಿ ಎಕ್ಸಾಮ್ ಪರೀಕ್ಷೆಯನ್ನ ಕೊಡ್ಬೋದು. ಅದಕ್ಕೆ ನೀವು ಅದಕ್ಕೆ ರಿಲೇಟೆಡ್ ಏನು ಮಟೀರಿಯಲ್ಸ್ ಇದೆ ಅದನ್ನು ನೀವು ಚೆನ್ನಾಗಿ ಓದ್ಕೋಬೇಕಾಗುತ್ತೆ. ಆಮೇಲೆ ಇನ್ನೊಂದು ಏನು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇಂಗ್ಲೀಷ್ ಲ್ಯಾಂಗ್ವೇಜ್ದೊಂದು ಪೇಪರ್ ಕಂಪಲ್ಸರಿ ಪೇಪರ್ ಇರುತ್ತೆ. ನೀವು ಅದನ್ನು ಮಿನಿಮಮ್ ಕಂಪಲ್ಸರಿ ಪಾಸ್ ಆಗಲೇಬೇಕು. ಸೊ ನೀವು ಆ ಡೈರೆಕ್ಷನಲ್ಲಿ ಇಂಗ್ಲೀಷ್ದೊಂದು ಏನು ಬೇಸಿಕ್ ರಿಕ್ವೈರ್ಮೆಂಟ್ ಏನಿರುತ್ತಲ್ಲ ಅದನ್ನು ನೀವು ಮಾಡಲೇಬೇಕಾಗುತ್ತೆ ಸರ್. ಆಮೇಲೆ ಕನ್ನಡ ಮಾಧ್ಯಮದಲ್ಲಿ ಓದೋರು, ಪರೀಕ್ಷೆ ಕೊಡೋರಿಗೆ ಸಾಕಷ್ಟು ಮಟೀರಿಯಲ್ಸ್ಗಳು ಇದೆ. ಅವ್ರು ಅದರ ಜೊತೆಯಲ್ಲಿ ಮತ್ತೆ ಒಂದು ಸ್ವಲ್ಪ ಅಟ್ಲೀಸ್ಟ್ ನ್ಯೂಸ್ ಪೇಪರ್ ಆದ್ರೂ ಒಂದು ಆಂಗ್ಲ ನ್ಯೂಸ್ ಪೇಪರನ್ನು ಒಂದು ಸ್ವಲ್ಪ ಓದಿದರೆ ಅದರಲ್ಲಿ ಕವರ್ ಆಗೋ ಕೆಲವೊಂದು ಟಾಪಿಕ್ಸ್ ಎಕ್ಸಾಮ್ ಪ್ರಿಪ್ರೇಷನಲ್ಲಿ ಭಾಳ ಹೆಲ್ಪ್ ಆಗುತ್ತೆ ಸರ್. ಈ ಸ್ಪರ್ಧಾತ್ಮಕ ಸ್ಪೆಷಲಿ UPSC exam ಆಸ್ಪಿರೆಂಟ್ಸ್ಗಳಿಗೆ ನಂದು ಕಿವಿ ಮಾತು ಏನಪ್ಪಾ ಅಂತಂದ್ರೆ ಸರ್, 3 ಪಾಯಿಂಟ್ಸ್ ಹೇಳ್ಬೇಕಂತೀನಿ. ಫಸ್ಟ್ is obviously ನಿಮ್ದು ಹಾರ್ಡ್ ವರ್ಕು ಮತ್ತು consistent hard work. This is very important sir. And second is, ಈಗ ಹೆಂಗಿದೆ ಸರ್ ಸೋಷಿಯಲ್ ಮೀಡಿಯಾ ಇದರಲ್ಲಿ ಒಂದು ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇರುತ್ತೆ, ಅದನ್ನೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಫೋಕಸ್ಡ್ ಆಗಿ ವರ್ಕ್ ಮಾಡಬೇಕು. ಥರ್ಡ್, ಟೆಕ್ನಾಲಜಿ ಪಾಸಿಟಿವ್ಸು ಇದೆ, ನೆಗೆಟಿವ್ಸು ಇದೆ. ಸೊ ಪಾಸಿಟಿವ್ ಅಲ್ಲಿ ನಾವು ಹೇಗೆ ಟೆಕ್ನಾಲಜಿನ ಯೂಸ್ ಮಾಡ್ಬೋದು, ಇಂಟರ್ನೆಟ್ನ ಹೆಂಗೆ ಯೂಸ್ ಮಾಡ್ಬೋದು. ಈಗ ಚಾಟ್ ಜಿಪಿಟಿ ಎಲ್ಲರಿಗೂ ಗುರ್ತಿರೋಗೆ ಚಾಟ್ ಜಿಪಿಟಿ ಬಂದಿದೆ. ಆ ಚಾಟ್ ಜಿಪಿಟಿ ಅಂತ ನಮ್ಮ UPSC preparation ಎಷ್ಟು ಸರಳ ಆಗಿದೆ, ಡೈರೆಕ್ಟ್ ಹಂಗೆ ಚಲೋ ಇನ್ಫಾರ್ಮೇಶನ್ ನಮ್ಗೆ ಸಿಗೋದು ಎಷ್ಟಿದೆ, ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡ್ಕೊಂಡು ಅದ್ರದ್ದು ಯೂಸ್ ತಕ್ಕೊಂಡು ಸ್ಮಾರ್ಟ್ ಆಗಿ ವರ್ಕ್ ಮಾಡಬೇಕು ಅಂತ ಹೇಳಿ ನಾನು ಹೇಳಕ್. ಸರ್, UPSC ಫಲಿತಾಂಶ ಬಂದು ನಾ ಇದು ಸಾಧನೆ ಮಾಡಿನಪ್ಪ ಅಂತಂದ್ರೆ ಇದಕ್ಕೆ ಮೇನ್ ಕಾರಣ ನನ್ನ ಕುಟುಂಬದ ಸದಸ್ಯರು ಎಲ್ಲರೂ ಮತ್ತು ಗುರು ಹಿರಿಯರು, ಶ್ರೀ ಸಿದ್ದೇಶ್ವರಪ್ಪ ಅವರು, ಇವರೆಲ್ಲರೂ ಒಂದು ಆಶೀರ್ವಾದದಿಂದ ಆಗೈತಿ ಅಂತ ಹೇಳಿ ಅನಿಸ್ತದೆ ಸರ್. ನಾನು ಜಾಬ್ ಮಾಡ್ತಾ ಇದ್ದೆ ಸರ್, ಇಂಜಿನಿಯರ್ ಆಗಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮಾರ್ಗನ್ ಸ್ಟ್ಯಾನ್ಲಿ ಕಂಪ್ನಿಯಲ್ಲಿ. ಸೊ ಒಂದ್ಸತಿ ನಾನು ಜಾಬ್ ಬಿಟ್ಟು ನಾ UPSCಗೆ ಪ್ರಿಪೇರ್ ಆಗ್ತೀನಿ ಅಂತೇಳಿ ಮನೇಲಿ ಹೇಳಿದ್ಮೇಲೆ ಎಲ್ಲರೂ ಈ ಬೇಡ ಯಾಕೆ ಹಂಗೆ ಹಿಂಗೆ ಏನೂ ಅನ್ಲಾರೆ ಫುಲ್ ಕಂಪ್ಲೀಟ್ ಸಪೋರ್ಟ್ ಮಾಡಿದ್ರು ಸರ್. ಆಮೇಲೆ ಈ ಪರೀಕ್ಷೆಯ ಸಮಯದಲ್ಲಿ ನಾ ಯಾವಾಗಾದ್ರೂ ಫೇಲ್ಯೂರ್ಸ್ ಕಂಡು ಎದೆಗುಂದಿದಾಗ್ನು ನಂಗೆ ಫ್ಯಾಮ್ಲಿ, ನಮ್ಮ ಪಪ್ಪ, ನಮ್ಮ ಕಾಕ ಎಲ್ಲರೂ ನನಗೆ ಫುಲ್ ಛಲ ತುಂಬಿ, ಇಲ್ಲ ನಿನ್ ಕಡೆ ಆಗುತ್ತೆ, ಸಾಧ್ಯ ಆಗುತ್ತೆ, ಮಾಡು ನೀ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು ಸರ್. ಅವರೊಂದು ಸಪೋರ್ಟನೇ ನಂಗೆ ಒಂದು ಸ್ಟ್ರೆಂತ್ ಆಗಿ ಇದು ಸಾಧನೆ ಅಚೀವ್ ಮಾಡಕ್ಕೆ ಆಗಿದೆ ಸರ್. ಈಗ ನನ್ನ 641 ರ್ಯಾಂಕ್ ಬಂದಿದೆ. ಸೊ ನನ್ನ ರ್ಯಾಂಕಿನ ಪ್ರಕಾರ ನನಗೆ IPS ಇಲ್ಲ IRS ಯಾವುದಾದ್ರೂ ಪೋಸ್ಟ್ ನನಗೆ ಸಿಗ್ಬೋದು. ಸೊ ಯಾವುದೇ ಪೋಸ್ಟ್ ಸಿಕ್ಕರೂ ಜವಾಬ್ದಾರಿಯುತವಾಗಿ ಅದು ಕೆಲಸ ಮಾಡಿ ಜನರ ಸೇವೆ ಹಾಗೂ ದೇಶದ ಅಭಿವೃದ್ಧಿಗೆ ನಾನು ಕೆಲಸ ಮಾಡ್ತೀನಿ ಸರ್. ಬಟ್ ನನ್ನ ಆಸೆ, ನಾ ಇನ್ನೂ ಒಂದು ಚಲೋ ರ್ಯಾಂಕ್ ತರ್ಬೋದಿತ್ತು ಅನಿಸ್ತಾ ಇದೆ. ಸೊ ಅದ್ರ ಸಲುವಾಗಿ ನಾ ಇನ್ನೂ ಪ್ರಯತ್ನನೂ ಮಾಡ್ಬೇಕಂದಿದ್ದೀನಿ.
ಅವನು ಕೂಡ ಒಂದು ಪ್ರತಿಭಾವಂತ ವಿದ್ಯಾರ್ಥಿ. ಅವನು ಹಠ ಹಿಡಿದು ಸಾಧನೆ ಮಾಡಿದಾನೆ. ಅವನು ಸಣ್ಣವರಿದ್ದಾಗ ನಾನು ನಮ್ಮ ರಾಕೇಶ್ ಸಿಂಗ್ ಸಾಹೇಬರಿಗೆ, ಆಮ್ಯಾಗ ವೆಂಕ ಇವ್ರಿಗೆ SP ಅವರಿಗೆ, ಪ್ರತಾಪ್ ರೆಡ್ಡಿ SP ಅವರಿಗೆ ಕರ್ಕೊಂಡೋಗಿ ನಾನು ತೋರಿಸಿದ್ದು, ಇವ್ರನ್ನ ನೋಡೋಕೆ SP ಅಂದ್ರೆ ಹಿಂಗೆ, DC ಅಂದರೆ ಆಗಿಂದ ಅವ್ರಿಗೆ ನಾನು ಒಂದು ತಲೆಯಲ್ಲಿ ಬಿತ್ತಿದ್ವಿ. ಅದನ್ನ ಇವತ್ತು ಅವನು ಹಠ ಹಿಡಿದು ಸಾಧನೆ ಮಾಡಿದ್ದಾನೆ. ಅದಕ್ಕೆ ನನಗೂ ಕೂಡ ಒಂದು ತುಂಬ ಸಂತೋಷ ಇದೆ. ಧನ್ಯವಾದಗಳು.
ಅವನು ಇದನ್ನು ಸಾಧಿಸೋದು ನಮ್ಗೆ ತುಂಬ ಹೆಮ್ಮೆ. ನಮ್ಮ ಕುಟುಂಬಕ್ಕೆ ಒಂದು ಕಿರೀಟ ಇದ್ದಂಗೆ. ಅದರ ಅವನು ಚಿಕ್ಕಂದಿಂದನೂ ಅಷ್ಟೇ, ಅವ್ರ ಅಜ್ಜ ಒಂದು ಅವನಿಗೆ ಮೊದಲೇ ಮೊಮ್ಮಗ ಅವ. ಅವ್ನು ಹುಟ್ಟಿದ ಕೂಡಲೇ ಸಂತೋಷ ಅಂತೇಳಿ ಅಷ್ಟು ಖುಷಿಯಿಂದ ಅವ್ರ ಹೆಸರಿಟ್ಟಿದ್ರು. ಅವ್ನು ಮೊದ್ಲಿಂದನೂ ಅಷ್ಟೇ ಸಂತೋಷದಿಂದ ಎಲ್ಲರಿಗೂ LKG ಹಿಡ್ದು ಹಂಗೆ ರ್ಯಾಂಕ್ ಅವ. ಅಷ್ಟ ಅವನ ಪೇಪರ್ ನೋಡ್ಬೇಕಂದ್ರೆ ಒಂಥರ ಹೆಮ್ಮೆ ಅನಿಸ್ತಿತ್ತು ನನಗೆ.